ಲೇ, ಬರೀ ಹುಡುಗಿರವರಲ್ಲ ಬಾರ್ ಹತ್ರ, ಬರೀ ಹುಡುಗಿರೇ ಅವರೇ. ನಮ್ಮ ಜನ್ಮಕ್ಕಿಷ್ಟ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ನಿಂದು ಇದೇನಾ? Hello.
Hello.
Sir, rooms are available?
Kannada ಸ್ವಲ್ಪ ಸ್ಟ್ರಾಂಗು, ಅದಕ್ಕೆ ಇಂಗ್ಲಿಷ್ ಬರೋದಿಲ್ಲ.
Sir, how many
ಮೆಂಬರ್ಸಾ? We are two boys, bachelors.
Bachelors, sir? Sir, availability is there.
Yes.
But it's 2.5 range is there, sir.
2.5?
ನಿನ್ನ ಫುಲ್ ಬರ್ಬಾದ್ ಮಾಡಿಸಿ ಈ ಊರಲ್ಲಿ ಭಿಕ್ಷೆ ಇತ್ತಂಗ್ ನಾನು ಮಾಡಿಸ್ಲಿಲ್ಲ.
Sir, here everyone is telling around 1000, 1200, like that.
Who is telling, sir?
I am here only. I am in Ooty only. Sorry, I am in Kodaikanal only.
Yeah, you are in Kodaikanal only.
Yes.
See, idli you will get for 10 rupees also, you will get idli, you will get for 100 rupees also.
Okay, I can understand that. You are telling 2.5, it is quite high, right?
No, because the room size is bigger size, the facility with the complimentary breakfast we are providing.
Complimentary breakfast. Do you have any fire camp like that?
Campfire right now it is not there, brother.
If you could offer that.
No, it will take time, brother. It's not easy to arrange now because the wood also it has got wet now.
Okay.
Due to this chillness. If you tell us in the morning, we can arrange it.
Okay.
Separate room is a good view.
Sir, we are bachelors. We came bike ride. We are not that rich to offer that.
No, yeah, today is too much because holidays, na.
Sir, could you offer fire camp for us?
Fire camp is separate rate, that is 1500.
ಎಲ್ಲ ನನ್ನ ಮಗನೇ ಗುಂಜ.
If you need, we'll arrange.
Oh my God. For 1500, okay, okay.
Yeah, separate, that's separate fire camp.
We don't need, sir. <laughs> Okay, kindly finalize the price.
That is 1500. 2000 I told 1500.
This is my WhatsApp number. Could you send the location and photos of the room?
Okay, I will send.
It is my WhatsApp number. Kindly send it.
One eternity later.
ನಾವು ನೋಡಿರೋ ಅಂಥ ರೂಮು ಕೊಡೈಕೆನಲ್ ಅರ್ಬನ್ ಏರಿಯಾದಿಂದ ಫಾರೆಸ್ಟ್ ಜಾಗದಲ್ಲಿ ಇದೆ, 5 ಕಿಲೋಮೀಟ್ರ್ ಇದೆ. ಸೊ ನಾವು ಅಲ್ಲಿಗೆ ಹೋಗಿ ಊಟ ಹುಡ್ಕೋದಕ್ಕಾಗಲ್ಲ, ನೀವೆಲ್ಲ ಊಟ ಮಾಡಿಕೊಂಡು ಇಲ್ಲ ಪಾರ್ಸೆಲ್ ತೊಗೊಂಡು ಬನ್ನಿ ಅಂತ ಇವ್ರು ಹೇಳಿದ್ರು. ಸೊ ಇಲ್ಲೆಲ್ಲಾದರೂ ಪಾರ್ಸೆಲ್ ಕಟ್ಟಿಸ್ಕೊಳ್ಳೋಣ ಅಂತಂದರೆ ಅಯ್ಯೋ ದೇವಾ, ಪೂರಿ, ಪರೋಟ, ದೋಸೆ, ಇಡ್ಲಿ ರಾತ್ರಿ ಹೊತ್ತು ಅದೇ ತಿಂತಾರೆ, ಬೆಳಿಗ್ಗೆ ಹೊತ್ತು ಅದೇ ತಿಂತಾರೆ. <laughs> ಸಖತ್ ಎಂಜಾಯ್ ಮಾಡ್ತಾರೆ ಹುಡುಗರು. ನಮ್ಮ ಕಾಲದಲ್ಲಿ ಹಿಂಗಿರ್ಲಿಲ್ಲ. ಹೋಗ್ರೋ ಹುಡುಗಿರ್ ನೋಡಂತೆ ಹೋಗ್ರೋ ಯಪ್ಪ.
ಹೋಗಲ್ಲ ಗೊತ್ತದಕ್ಕೆ. ಈ ಪುಳಿಯೋಗರೆ ಕಟ್ಕೊಂಡು ಇಲ್ಲಿ ಊಟ ಬೇಡ ಅಲ್ಲಿ ಊಟ ಬೇಡ, ಇಲ್ಲಿ ಚಿಕನ್ ಇದೆ ಅಲ್ಲಿ ಚಿಕನ್ ಇದೆ ಅಂತಾನೆ. ಯಾವುದ್ರಲ್ಲಿ ಹೊಡಿಬೇಕು ಇವನ್ನ? ಅಂಬೂರು ಬಿರಿಯಾನಿ ಅಂತ ಐತಲ್ಲಪ್ಪ, ನಾನು ಬಿರಿಯಾನಿ ತಗೊಂಬಿಡ್ಬೇಕು ಸುಮ್ಮನೆ ಆಯ್ತು. ಅಂಬೂರು ಬಿರಿಯಾನಿ, ಗ್ರೀನ್ ಪಾರ್ಕ್. ನಿನಗೆ veg? Oh my god, menu. Ambur mutton biryani 320. ಮಗ ಪ್ರೈಸ್ ಹೆವಿ ಆಯ್ತು, ಪ್ರೈಸ್ ಹೆವಿ ಐತೆ. ಸರ್ ರೋಟಿ? ರೋಟಿ ಇಲ್ವಾ? ರೋಟಿ ಇಲ್ವಂತೆ ನೋಡು. 350 ಕೊಟ್ಟು ನಾನು ಬೇಕಾದ್ರೆ ದೊನ್ನೆ ಬಿರಿಯಾನಿ ತಿನ್ಬಿಡ್ತೀನಿ, ಆದರೆ 350 ರೂಪಾಯಿ ಕೊಟ್ಟು ಅಂಬೂರ್ ಬಿರಿಯಾನಿ ತಿನ್ನಲ್ಲ. ನಮ್ಮೂರಲ್ಲಿ 80 ರೂಪಾಯಿ ಕೊಟ್ಟೆ ತಿನ್ನಲ್ಲ ನಾನು. ಯಪ್ಪ ಭಾರತ್ ಲೇ, ಬರೀ ಹುಡುಗಿರವರಲ್ಲ ಭಾರತ್ರ. ನಾವಿಲ್ಲೇನೋ ಊಟ ತಗೊಳ್ಳೋಣ ಅಂತ ಪಾರ್ಸೆಲ್ ತಗೊಳ್ಳೋಣ ಅಂತ ಗಾಡಿ ನಿಲ್ಸಿದ್ರೆ ಭಾರತ್ರ ಬರೀ ಹುಡುಗಿರೇ ಅವರೇ. ನಮ್ಮ ಜನ್ಮಕ್ಕಿಷ್ಟ.
A few moments later. Later.
White colour ಕುದುರೆ ನೋಡಿ ಹೆಂಗಿದೆ ಅದು. ಯಪ್ಪ 6 ಅಡಿ ಹೈಟ್ ಐತಲ್ಲೋ, ಸಖತ್ತಾಗಿದೆ. ದರ್ಶನ್ ಸರ್ ಹತ್ರ ಸೇಮ್ ಅಂತದೇ ತಾನೇ ಇರೋದು. ಸೈಕಲ್ ಏನು ರೆಂಟಿಗ ಇವು? ರೆಂಟೆಡ್ ಸೈಕಲ್ ಇರಬೇಕು. ಇದೇ ನೋಡ್ರಪ್ಪ ಕೊಡೈಕೆನಾಲ್ ಲೇಕು. ಅಲ್ಲೊಂದು ಲೈಟ್, ಆ ಕಡೆ ಬೋಟಿಂಗ್ ಇರಂಗಿದೆ ಕಣ. ಮ್ಯಾಗಿ ಮ್ಯಾಗಿ ತಿಂತ್ಯಾ?
ಜ್ಯೂಸ್ ಕುಡಿತ್ಯಾ?
ಮ್ಯಾಗಿ ತಿಂತ್ಯಾ?
ಜ್ಯೂಸ್ ಕುಡಿತ್ಯಾ?
ಮ್ಯಾಗಿ ತಿಂತ್ಯಾ?
ಜ್ಯೂಸ್ ಕುಡಿತ್ಯಾ?
ನಿಮಿಷ ನಿಮಿಷಕ್ಕೂ ನಾನು ತೇಜೋವಧೆ ಮಾಡ್ತಾ ಇದ್ದೀಯ ನೀನು. ಹುಷಾರ್.
How much sir? 10 shots 100. Okay, 2.
ಆಗಲ್ಲ ಆಗಲ್ಲ, ನಿನ್ ಕೈಲಾಗಲ್ಲ.
12 seconds later.
Main ಕೊಡೈಕೆನಾಲ್ಗೆ ಬಂದರೆ ಫಸ್ಟು ರೋಡ್ ಎಂಜಾಯ್ ಮಾಡಬೇಕು, ವೆದರ್ ಎಂಜಾಯ್ ಮಾಡಬೇಕು ಅಷ್ಟೇ. ಬೇರೆ ನಾನು ಪ್ಲೇಸ್ ನೋಡೋಕ್ಕೆಲ್ಲ ಬರ್ತೀನಿ ಅಂದರೆ ಕೊಡೈಕೆನಾಲ್ ಅಲ್ಲ.
ಏನು ಇಲ್ಲ, ಫುಡ್ ಏನು ಸಿಗುತ್ತೋ ಅಷ್ಟೇ.
ಫುಡ್ಡು ಓಕೆ, ನಾನ್ ವೆಜಿಟೇರಿಯನ್ಸ್ ತಿನ್ಬೋದು, ನಿಂದೆ ಗೋಳು. ಗುಣ ಕೇವ್ಸು 7.8 ಕಿಲೋಮೀಟರ್ಸ್ ಇದೆ ಅಂತ ತೋರಿಸ್ತಿದೆ, ಆದರೆ 31 ನಿಮಿಷ ತೋರಿಸ್ತಿದೆ ನೋಡು. ಇಂಥ ನನ್ನ ಮಕ್ಕಳಿಂದನೇ ರೋಡ್ ಹಾಳಾಗೋದು, ಹಿಂಗೆ ಟ್ರಾಫಿಕ್ ಆಗೋದೇ ಇಂಥ ನನ್ನ ಮಕ್ಕಳಿಂದ. ಹೇಳ್ಕೊಳ್ಳೋ ಲೆಫ್ಟಿಗೆ, ಲೇ ಕಂದ ಲೆಫ್ಟಿಗೆ ಹೇಳ್ಕೊಳ್ಳೋ, ಬೈಕರ್ಸಿಗೆ ಜಾಗ ಬಿಡಪ್ಪ. ಹೇ ಪ್ರಭು, ಹೇ ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಹಾ ಕ್ಯಾ ಹುವಾ? ಫುಲ್ಲು ಕೈ ಕಾಲೆಲ್ಲ ನಡುಕ್ತಾ ಐತಲ್ಲ. ಏ ರಜಾ ಜರಿಕೊಳ್ಳಮ್ಮ. I I I I ಶಿಷ್ಯ. ಓಕೆ ಓಕೆ, ಏನಕ್ಕ ಕರಿತಾನಲ್ಲ ವಾಪಸ್ಸು. ಕ್ಯಾಶ್ ಐತಲ್ಲ, ಅವನ ಮುಖಕ್ಕೆ ಎಷ್ಟು ಬಂದ್ಬಿಡು. ಸಾಕು ಸಾಕೊಂಡು ಶೂ ಹಾಕೊಳ್ದಲ್ಲೇ ಬಂದ್ಬಿಟ್ಟವನೆ. ಅವನ್ನೇನು ನೋಡ್ತೇವೆ, ದುಡ್ಡು ಕೊಡೋಗಲ್ಲ. ಹಾಂ ಎಲ್ಲೋ ಸೊ ಮರ ಗಿಡ ಏನು ಬಿಡಲ್ವಲ್ಲೋ ಜನ. ಹಾಂ
ಹಲೋ,
ನೋಡಿ ಈ ಅಮ್ಮ ಇಲ್ಲೇ ಡೋರ್ ತೆಗಿರೋದು. ಆಯ್ತು, ಆ ಮಗುಗಳು ಅವನ್ ನೋಡಲ್ಲ ಮಾಡಲ್ಲ. ಹಾಂ ಗುದ್ದೋಗ್ಬಿಡೋಣ ಬಿಡು. ಏನು ವ್ಯೂ ಪಾಯಿಂಟು, ಏನು ಕತೆನೋ. ಒಟ್ಟಲ್ಲಿ ಇಲ್ಲಿ ತನಕ ಬಂದ್ವಲ್ಲ, ಪ್ಲೇಸ್ ನೋಡೋಣ ಪ್ಲೇಸ್ ನೋಡೋಣ ಅಂತ ಜನಗಳು. ಅದರಲ್ಲೂ ಗೂಗಲ್ ಮಾಡಿಬಿಡ್ತವೆ, ಇಲ್ಲಿ ಏನೇನು ಸಿಗುತ್ತೆ ಏನೇನು ಹತ್ರ ಐತೆ ಅಂತ ಬಂದ್ಬಿಡ್ತವೆ ಗಾಡಿಗಳು ಹಾಕೊಂಡು. ತೆಗೀರು. KA 51 ನಮ್ಮ ಏರಿಯಾದವನು, ಹೊಸ ರೋಡು. ಅವ್ನು ನೋಡಲ್ಲ, ಬಸ್ಸಿಗೆ ಕೂತ್ಕೋತಾನೆ ಅವನು. Pine forest, pine forest, pine forest. ಹುಡುಗಿರು ಈ ಚಳಿನಲ್ಲೂ ಆ ಥರ ಮೇಕಪ್ ಎಲ್ಲ ಹಾಕೊಂಡು ಅದು ಏನು ಸಾಧನೆ ಮಾಡ್ತಾವೋ ಬಂದು.
ಹುಡುಗಿಯರ ಸೀಕ್ರೆಟ್ ಎಲ್ಲ ಕೇಳಬಾರ್ದಪ್ಪ.
ಏಯ್ ಪೈನ್ ಫಾರೆಸ್ಟ್ ಅಮ್ಮ ಇದು, ಗುಣ ಕೇವ್ಸ್ ಇನ್ನೂ 1 ಕಿಲೋಮೀಟ್ರ್ ಐತೆ, ತಡಿ ನೋಡೋಣ. ಬೈಜನ್ ಇಂಥವ್ರನ್ನೆಲ್ಲ ನಾನು ಎಷ್ಟು ನೋಡಿಲ್ಲ ನನ್ನ ಎಕ್ಸ್ಪೀರಿಯನ್ಸಲ್ಲಿ. ಈ ಪೈನ್ ಫಾರೆಸ್ಟ್ ಒಳಗೆ ಹೋಗಕ್ಕೆ ಹಿಂಗೆ ಕ್ಯೂ ಏನಿಲ್ಲ, ತೆಳ್ಳಗೆ ಉದ್ದಕ್ಕಿರೋ ಮರಗಳು ಇರ್ತವೆ ಅಕ್ಕಪಕ್ಕ ಅಕ್ಕಪಕ್ಕ ಅಷ್ಟೇ. ಅದ್ರೊಳಗೆಲ್ಲ ಏನಿರಲ್ಲ, ದೂರದಿಂದ ನೋಡೋಕ್ಕೆ ಚಂದ. ಏನದು ವಿಡಿಯೋ ಕ್ಯಾಮ್ರಾ, ಹ್ಯಾಂಡಿ ಕ್ಯಾಮ್ರಾ 300 ರೂಪಾಯ, ಡ್ರೋನು, ಸ್ಟಿಲ್ ಕ್ಯಾಮ್ರಾ
300 ರುಪೀಸಾ?
மனிதர் உணர்ந்து கொள்ள இது மனித காதல் அல்ல, காதல் அல்ல, காதல் அல்ல, அதையும் தாண்டி புனிதமானது.
உண்டான காயமெங்கும் தன்னால மாறி போன மாயம் என்ன?